ಹರೇ ಕೃಷ್ಣ. ಹಣಕಾಸಿಗೆ ಸಂಬಂಧಪಟ್ಟಂತೆ ನಾವು ವಾಸ ಮಾಡುವ ಮನೆಯಲ್ಲಿ ಆರ್ಥಿಕ ಸ್ಥಿತಿಯನ್ನು ಸ್ಥಿರಗೊಳಿಸಿ ಬಲಪಡಿಸಲು ಕೆಲವೊಂದು ವಿಧಾನಗಳನ್ನು ಅನುಸರಿಸಬೇಕು. ಹಣದ ಅಡಚಣೆಗಳನ್ನು ತೆಗೆದುಹಾಕಲು 6 ಪ್ರಬಲ ಆಚರಣೆಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ವಾರಕ್ಕೊಮ್ಮೆ ಆಗ್ನೇಯ ದಿಕ್ಕಿನಲ್ಲಿ ಬೇ ಎಲೆಗಳು ಅಂದರೆ ಪಲಾವ್ ಎಲೆಯನ್ನು ಅಥವಾ ಕರ್ಪೂರವನ್ನು ಸುಟ್ಟು ಹಾಕಿ. ಇದು ಹಣಕಾಸಿನ ಅಡೆತಡೆಗಳನ್ನು ತೆರವುಗೊಳಿಸಲು ಸಹಾಯ ಮಾಡುತ್ತದೆ. ಅಂದರೆ ಯಾವುದಾದ್ರೂ ಬ್ಲಾಕೇಜಸ್ ಇದ್ದರೆ ಕೂಡ ಅದು ರಿಮೂವ್ ಮಾಡುತ್ತೆ. ಹಾಗೆ ಉತ್ತರ ದಿಕ್ಕಿನಲ್ಲಿ ನೀಲಿ ಬಣ್ಣದ ಹೂದಾನಿ ಪಾಟ್, ಹಾಗೆ ಅದರಲ್ಲಿ ಹಣದ ಗಿಡವನ್ನು ಇರಿಸಿ. ಮನಿ ಪ್ಲ್ಯಾಂಟನ್ನು ಹಾಕೋದ್ರಿಂದ ಹೊಸ ಅವಕಾಶಗಳು ಆಕರ್ಷಿಸುತ್ತೆ. ಈಶಾನ್ಯ ಮತ್ತು ನೈಋತ್ಯ ದಿಕ್ಕಿನಲ್ಲಿ ಶೌಚಾಲಯಗಳನ್ನು ತಪ್ಪಿಸಿ. ಇದು ನಗದು ಹರಿವು ಮತ್ತು ಆರ್ಥಿಕ ಸ್ಥಿರತೆಯ ಮೇಲೆ ಪರಿಣಾಮ ಬೀರುತ್ತದೆ. ನಿಮ್ಮ ಹಣದ ಲಾಕರನ್ನು ನೈಋತ್ಯ ಗೋಡೆಯ ಕಡೆ ಉತ್ತರಕ್ಕೆ ಎದುರಾಗಿರಿಸಿ. ಇದು ಬಲವಾದ ಆರ್ಥಿಕ ಸ್ಥಿರತೆಯನ್ನು ಉಂಟು ಮಾಡುತ್ತದೆ. ಉಪ್ಪು ಸಹಿತ ನೀರಿನಿಂದ ನಿಮ್ಮ ಮನೆಯ ಜಾಗವನ್ನು ಸ್ವಚ್ಛಗೊಳಿಸಿ. ಇದರಿಂದ ಮನೆಯಲ್ಲಿನ ನಕಾರಾತ್ಮಕತೆಯನ್ನು ಹೋಗಲಾಡಿಸಲು ಸಹಾಯ ಮಾಡುತ್ತದೆ. ಇದು ಮನೆಯಲ್ಲಿ ಹಣವು ಸ್ಥಿರವಾಗಿ ಉಳಿಯಲು ಕೂಡ ಉಪಯುಕ್ತವಾದ ಒಂದು ವಿಧಾನ. ಹಾಗೆ ನಿಮ್ಮ ಮನೆಯ ಮುಖ್ಯ ದ್ವಾರದಲ್ಲಿ ಹಿತ್ತಾಳೆಯ ಗಂಟೆಯನ್ನು ಕೂಡ ಕಟ್ಟಬಹುದು. ಆ ಒಂದು ಹಿತ್ತಾಳೆಯ ಗಂಟೆಯ ಶಬ್ದದಿಂದ ಹಣದ ಅಡೆತಡೆಗಳನ್ನು ನಿವಾರಿಸುತ್ತೆ. ಅಷ್ಟೇ ಅಲ್ಲದೆ ವಿಂಡ್ ಬೆಲ್ಸ್ ಇರುತ್ತಲ್ಲ, ಅದನ್ನು ಕೂಡ ಕಟ್ಬೋದು. ಇದು ಕೂಡ ಮನೆಗೆ ಒಂದು ಶುಭದ ಸಂಕೇತವಾಗಿರುತ್ತೆ, ಪಾಸಿಟಿವ್ ಎನರ್ಜಿಯನ್ನು ತಂದುಕೊಡುತ್ತೆ. ಈ ಎಲ್ಲ ವಿಧಾನಗಳನ್ನು ನೀವು ಅನುಸರಿಸ್ತಾ ಬರೋದ್ರಿಂದ ನಿಮ್ಮ ಮನೆಯಲ್ಲಿನ ಮನಿ ಬ್ಲಾಕೇಜಸ್ ರಿಮೂವ್ ಆಗಿ ಹಣವು ಸ್ಥಿರವಾಗಿ ಉಳಿಯಲು ಒಂದು ಅವಕಾಶವನ್ನು ಕಲ್ಪಿಸಿಕೊಡುತ್ತೆ.